ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ಚೈತ್ರ ಹರೀಶ್. ಇವತ್ತಿನ ಕನ್ನಡ ನಾಡಿಯಲ್ಲಿ ಯಾವೆಲ್ಲ ಸುದ್ದಿಗಳಿದೆ ಅಂತ ನೋಡೋಣ. ಆದ್ರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ದರ್ಶನ್ಗೆ ಪೊಲೀಸರ ಇಪ್ಪತ್ತು ತಪ್ಪುಗಳೇ ಆಶಾವಾದ. ತನಿಖೆ ಲೋಪದ ಆಧಾರದಲ್ಲಿ ಸಿವಿ ನಾಗೇಶ್ ವಾದ. ಅಣ್ಣನ ಬಗ್ಗೆ ಮೌನ ಮುರಿದ ತಮ್ಮ ದಿನಕರ್. ಮಾಜಿ ಶಾಸಕ ಮೊಯಿದ್ದೀನ್ ಬಾವಾ ತಮ್ಮ ನಿಗೂಢ ನಾಪತ್ತೆ. ಕೂಳೂರು ಸೇತುವೆ ಮೇಲೆ ಕಾರು ನಿಲ್ಲಿಸಿ ಕಣ್ಮರೆ. ಎನ್ಡಿಆರ್ಎಫ್ ಎಸ್ಡಿಆರ್ಎಫ್ನಿಂದ ಶೋಧ. ಹಳೆ ಆಟ ಶುರು ಮಾಡಿಕೊಂಡ್ರ ರೆಡ್ಡಿಗಾರು. ಸಿಎಂ ಭದ್ರತೆ ಉಲ್ಲಂಘಿಸಿ ಹೆದ್ದಾರಿಗೆ ಕಾರು ನುಗ್ಗಿಸಿದ ಜನಾರ್ದನ ರೆಡ್ಡಿ. ಶಾಸಕರ ವಿರುದ್ಧ ಕಾಂಗ್ರೆಸ್ ದೂರು. ಹಿಂಗಾರು ಅಬ್ಬರಕ್ಕೆ ಕರುನಾಡು ತತ್ತರ. ಉತ್ತರ ಕರ್ನಾಟಕದ ಹಲವೆಡೆ ಮಳೆರಾಯನ ಅವಾಂತರ. ಬೆಂಗಳೂರಲ್ಲಿ ಮಳೆ ರಗಳೆಗೆ ಜನ ಹೈರಾಣ. ಸಾಂಸ್ಕೃತಿಕ ನಗರಿಯಲ್ಲಿ ಕಳೆಗಟ್ಟಿದ ಸಂಭ್ರಮ. ಶ್ವಾನ ಪ್ರದರ್ಶನ, ಫ್ಯಾಷನ್ ಶೋಗೆ ಪ್ರವಾಸಿಗರು ಫಿದಾ. ಯುವ ಜನತೆ ಉತ್ಸಾಹ ಇಮ್ಮಡಿಗೊಳಿಸಿದ ಯುವ ಸಂಭ್ರಮ.